Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಶುಕ್ರವಾರ. ಶುಕ್ರವಾರ ನಮ್ಮೂರಲ್ಲಿರೋಂತಹ ಗ್ರಾಮ ದೇವತೆ ಕೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ನಾನು, ನಮ್ಮಮ್ಮ, ಲಸ್ಮ ಆಂಟಿ ಹೋಗಿದ್ದು. ಶುಕ್ರವಾರದ ಕೊನೆ ಆಷಾಢ ಶುಕ್ರವಾರ ಪೂಜೆ ಇತ್ತಲ್ವ, ಹೋಗಿದ್ದು. ದೇವಸ್ಥಾನಕ್ಕೆ ಹೋಗ್ತೀವಿ ನಾವು ಆಷಾಢದಲ್ಲಿ ವರ್ಷ ವರ್ಷ. ಆಷಾಢದಲ್ಲಿ ಅಲ್ಲಿ ಏನು ಅಂತಂದರೆ ನಿಂಬೆಹಣ್ಣಿನ ದೀಪಗಳನ್ನ ಹಚ್ತಾರೆ. ನೋಡ್ತಾ ಇರ್ಬೋದು. ಗುರುವಾರ ಚಾಮುಂಡೇಶ್ವರಿ ಹುಟ್ಟಿದ ದಿನ ಇದ್ರ ಪ್ರಯುಕ್ತ ಅಲ್ಲೆಲ್ಲ ಫುಲ್ಲು ಅಲಂಕಾರ ಮಾಡಿದ್ರು ದೇವಸ್ಥಾನ ಹತ್ರ. ಅದೇ ಅಲಂಕಾರಕ್ಕೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ಫ್ರೆಂಡ್ಸ್, ಇನ್ನೊಂದೇನು ಅಂತಂದರೆ ಇದು ನಾನು ಐದು ತಿಂಗಳು ಮಗುವಿನಲ್ಲಿದ್ದಾಗ ದೇವಸ್ಥಾನ ಓಪನ್ ಆಗಿದ್ದು.
ಅಲ್ಲಿ ಎಂಟ್ರೆನ್ಸ್ ಆಗಿತ್ತೆ, ನಾವು ನೋಡ್ಬೇಕಾಯ್ತು ಮೂರ್ ಸುತ್ತ ಬಂದಾಗ.
ಈಗ ದೇವಸ್ಥಾನದೊಳಕ್ಕೆ ಎಂಟ್ರಿ ಆದವು. ಫುಲ್ ನೋಡ್ತಾ ಇರ್ಬೋದು ನೀವೆಲ್ಲ, ಫುಲ್ಲು ಡೆಕೋರೇಷನ್ ಮಾಡಿದರು. ದೇವ್ರನ್ನೂ ಕೂಡ ದೇವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹೋಗಿ ಯಂತ್ರ ಹಾಕಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ನಾನು, ಲುಸ್ಮಂಟಿ, ಅಮ್ಮ ಎಲ್ಲ ವಾಪಸ್ಸು ಪ್ರಸಾದ ಇಸ್ಕೊಂಡು ತಿಂದು ಬಂದು. ದೇವ್ರನ್ನ ಮಾತ್ರ ಚೆನ್ನಾಗಿ ಅಲಂಕಾರ ಮಾಡಿದರು. ಕೊನೆ ಆಷ ಆಷಾಢ ಶುಕ್ರವಾರ ಆಗಿದ್ದರಿಂದ ದೇವಸ್ಥಾನದಲ್ಲಿ ಜನನೂ ಸ್ವಲ್ಪ ಇದ್ದರು, ಕಮ್ಮಿನೂ ಇದ್ದರು. ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ಇಷ್ಟೇ ಫ್ರೆಂಡ್ಸ್ ವಿಡಿಯೋ ಮಾಡ್ಕೊಳಕ್ಕಾಗಿದ್ದು. ವಿಡಿಯೋ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇ ವ್ಲಾಗ್ ಎಂಡ್ ಮಾಡ್ತೀನಿ. Thank you for watching.